ಫ್ರೆಂಡ್ಸ್ ನೋಡಿ, ನಮ್ಮ cameraman Mister Manju and light man master Deekshan.
ಶ್ರೀಯುತ
So ಅಕಸ್ಮಾತ್ ಏನಾದ್ರೂ ನಿಮ್ಮ ಮನೇಲಿ ಮಾಡ್ಕೊಂಡು ಅಡುಗೆ ಕೆಟ್ಟೋದ್ರೆ ಅವರಿಗೆ ಬೈಕೊಳ್ಳಿ, ಯಾಕಂದ್ರೆ ಇಲ್ಲಿ ಲೈಟ್ ಕರೆಕ್ಟಾಗಿ ಹಿಡಿತಾ ಇಲ್ಲ ಅವರು. ಅಂದ್ರೆ ನೋಡಿ ಫ್ರೆಂಡ್ಸ್, ನಾನೇ ಮಾಡಿರೋದು. ನನ್ನ ತಮ್ಮ ನನಗೆ ಸುಮ್ಮನೆ ಏನೋ ಇದು ಮಾಡಿದ್ದಾನಷ್ಟೇ, ಆ ರೆಸಿಪಿ ನಾನೇ ಮಾಡಿದ್ದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್?
ಅಡುಗೆ ಮಾಡ್ತಿರೋದು ನೀವು.
ಶೂಟಿಂಗ್ ಮಾಡ್ಕೊಂಡ್ರು, ತಿನ್ಕೊಂಡ್ರು, ಹೋದ್ರು.
ಹ್ಮ್ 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 ಏನಿಲ್ಲ.
ಒಂದು ಆಯಿ ಇಲ್ಲ, ಬಾಯಿ ಇಲ್ಲ, ಒಂದು ಫ್ರೂಟ್ಸ್ ಇಲ್ಲ, ಏನಿಲ್ಲ,
ಅದಕ್ಕೆ ನಾನು ಉರಿತಾ ಇದ್ದೀನಿ, ನನ್ನ ಕೈ ನೋವು ಬಂದಿದೆ. ಸೊ ಜಾಸ್ತಿ ಲೈಕ್ಸ್ ಮಾಡಿ. ನನ್ನ ಕೈ ನೋವು ಬಂದಿದೆ, ನನ್ನ ತಮ್ಮನ ಕೈ ನೋವು ಬಂದಿದೆ. ನೋಡಿ ಫ್ರೆಂಡ್ಸ್, ಇಷ್ಟಿಲ್ಲ ಎಂತ ಇಲ್ಲ, ಒಂದು ಕರೆಂಟ್ ಇಲ್ಲ, ಕರೆಂಟ್ ಹೊರಟೋಗಿದೆ.
ಒಂದು ಒಂದು ಹೂಗುಚ್ಚ ಇಲ್ಲ.
ಎಷ್ಟು ಕಷ್ಟಪಟ್ಟು ಅಡುಗೆ ಮಾಡ್ತಾ ಇದ್ವಿ.
ಕೆಳಗೆ ಸತ್ಯ.
ಹಾ, ಬಂತು.
ಅಬ್ಬಾ ದೇವ್ರೆ, ಅದ ಆ ಕಡೆ ಇಟ್ಬಿಡವ.
ರೆಕಾರ್ಡ್ ಆಯ್ತಾ ಇದ್ದಾರೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೀನಿ. ಇವತ್ತಿನಿಂದ ನನ್ನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿರುವಂತಹ ನಳ ಮಹಾರಾಜರ ಪರಿಚಯವನ್ನು ಮಾಡಿಸ್ಕೊಡ್ತೀನಿ, ಹಾಗೆ ಅವ್ರು ಮಾಡುವಂತಹ ಕೆಲವೊಂದು ಅಡುಗೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ನನ್ನ ತಮ್ಮ ಅವನು ಮಾಡುವಂತಹ ಒಂದು ವಿಭಿನ್ನವಾದ ಒಂದು ಅಡುಗೆ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ನೋಡೋಣ ಬನ್ನಿ. ಹಾಯ್, ನಮಸ್ಕಾರ ತಮ್ಮ ಅವರೇ.
ಹಾಯ್, ನಮಸ್ಕಾರ ಅಕ್ಕ ಅವರೇ.
ಇವನು ನನ್ನ ತಮ್ಮ ತೇಜಸ್ ಅಂತ ಹೇಳಿ.
ಹಾಯ್,
ಆ ಇವತ್ತಿನ ಆ, ವಿಶೇಷವಾದ ವಿಭಿನ್ನವಾದ ಅಡುಗೆ ಮಾಡೋದು ಅಂತ ಹೇಳಿದ್ದೇನಲ್ಲ, ಇವನೇ. ಇವನು ನನ್ನ ತಮ್ಮ, ಆದ್ರೆ ನನ್ಕಿಂತ ತುಂಬಾ ಉದ್ದ ಇದ್ದಾನೆ. ನನ್ಗೆ ತುಂಬಾ ಕಷ್ಟ ಆಗ್ತಾ ಇದೆ ಆ ಕ್ಯಾಪ್ಚರ್ ಫ್ರೇಮ್ನಲ್ಲಿ ಇವನ್ನ ಕ್ಯಾಪ್ಚರ್ ಮಾಡೋದಿಕ್ಕೆ. ಸೊ ನಾವು ಅಡುಗೆ ಮನೆಗೆ ಹೋಗಿ ಇವನು ಮಾಡುವಂತಹ ಅಡುಗೆ ಆ, ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರೂ ಬನ್ನಿ.
ಓಕೆ ತೇಜಣ್ಣ, ಇವಾಗ ನಾವು ಅಡುಗೆ ಸ್ಟಾರ್ಟ್ ಮಾಡೋಣ. ಬಟ್ ಮಾಡೋದಿಕ್ಕೂ ಮುಂಚೆ ಆ, ನೀನ್ ಏನ್ ಮಾಡ್ತಾ ಇದೀಯ ಇವತ್ತು, ಆ, ಮತ್ತೆ ಅದ್ರ ಬಗ್ಗೆ ಆ, ಅದರ ವಿಶೇಷತೆ ಏನು ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಪ್ಪ.
ಓಕೆ ಓಕೆ ಇದು ನಾನು ಇವತ್ತು ಮಾಡ್ತಿರೋಂಥ ರೆಸಿಪಿ ಬಂದು ಕೊಕೊನಟ್ ರೈಸ್ ಮತ್ತೆ ಕೊಕೊನಟ್ ಚಿಕನ್ ಫ್ರೈ. ಇದು ಬಂದು ನಮ್ಮ ಊರ ಸ್ಪೆಷಲ್ ಇದು.
ಹಾ ಹಾ
ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀ ಇದು ಅಕ್ಕಿ, ಮತ್ತೆ ರೈಸ್ ಮಾಡ್ಕೊಳಕ್ಕೆ ಅಕ್ಕಿ ಬೇಕು, ಮತ್ತೆ ಕಾಯಿ ತುರಿ, ಇದು ಇದಿಷ್ಟು ಕೊಕೊನಟ್ ರೈಸ್ ಮಾಡ್ಕೊಳಕ್ಕೆ.
ಹ್ಮ್ ಹಾ. ಹಾ. ಹಾ.
ಮತ್ತು ನಾವು ಚಿಕನ್ಗೆ ಜಾಸ್ತಿ ಏನು ಮಸಾಲೆ, ಗರಂ ಮಸಾಲೆ ಆ ಥರ ಏನು ಹಾಕಕ್ ಹೋಗಲ್ಲ.
ಹಾ.
ಬರೀ ಚಿಕನು, ಅರಿಶಿನ, ಉಪ್ಪು, ಈರುಳ್ಳಿ, ಎಣ್ಣೆ, ಉಂಡೆಮೆಣಸು, ಇದಿಷ್ಟೇ ನಾವು ಚಿಕನ್ಗೆ ಹಾಕೊಳ್ಳೋವಂಥದ್ದು.
ಹ್ಮ್ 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 ಸರಿ. ಹಾ, ಸರಿ ಸರಿ ಸರಿ. ಹಾಗಾದ್ರೆ ನಾವು ಇವಾಗ ಅಡುಗೆ ಶುರು ಮಾಡೋಣ.
ಹಾಂ, ಸ್ಟಾರ್ಟ್ ಮಾಡೋಣ.
ಓಕೆಪಾ. ಓಕೆ ತೇಜಣ್ಣ, ಈಗ ಮೊದಲಿಗೆ ಏನ್ ಮಾಡ್ಕೊಳ್ತಾ ಇದ್ದೀರಾ?
ಮೊದಲಿಗೆ ಫಸ್ಟ್ ನಾವು ಕೊಕೊನಟ್ ರೈಸಿಗೆ ರೆಡಿ ಮಾಡ್ಕೊಳ್ಳೋಣ.
ಹಾ ಸರಿ.
ಈಗ ಅಕ್ಕಿ ತೊಳ್ಕೊಂಡಿದ್ದೀನಿ.
ಹಾ ಸರಿ.
ಕೊಕೊನಟ್ ರೈಸಿಗೆ ಬಂದು ನಾವು ಸಹ ನಮ್ಮೂರಲ್ಲೆಲ್ಲ ಹೇಗೆ ಅಂದ್ರೆ ರಾಜಮುಡಿ ಅಕ್ಕಿನೇ ಯೂಸ್ ಮಾಡುವಂಥದ್ದು.
ಹಾ.
ಸೊ ಇಲ್ಲಿ ನಾನು ಇವತ್ತಿಗೆ ಸೋನಾ ಮಸೂರಿ ಅಕ್ಕಿನೇ ಮಾಡ್ತಾ ಇದ್ದೀನಿ.
ಹಾ.
ಫಸ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ.
ಹಾ.
ಈಗ ಅಕ್ಕಿ ವಾಶ್ ಆಗಿದೆ.
ಹ್ಮ್
ಈಗ ಅಕ್ಕಿಗೆ ನಾವು ಎಷ್ಟು ಅದು ಅಕ್ಕಿ ಹಾಕೊಂಡಿದ್ದೀವಿ ಅದಕ್ಕೆ ತಕ್ಕಂತೆ ನಾನು ನೀರು ಹಾಕೋತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಅಡುಗೆಯ ವಿಶೇಷತೆ ಏನಂದ್ರೆ, ನಾವು ಯಾವುದೇ ಅಡುಗೆ ಅಂತಲ್ಲ, ನಮ್ಮೂರಲ್ಲಿ ಯಾವುದೇ ಮಾಡುವಂಥ ಅಡುಗೆಯಲ್ಲಿ ಮಡಿಕೆಯಲ್ಲಿ ಮಾಡಿದ್ರೆ ಹೆಚ್ಚು ಒಂದು ಟೇಸ್ಟ್ ಕೊಡುತ್ತೆ ಅನ್ನೋದು ಒಂದು ಇದಿದೆ.
ಹಾ. ಹ್ಮ್ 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 ಹೌದು ಹೌದು.
ಸೊ ಹಾಗಾಗಿ ನಾನು ಇವತ್ತು ಮಡಿಕೆಲ್ಲೇ ಇವತ್ತು ಕೊಕೊನಟ್ ರೈಸ್ ಮತ್ತೆ ಕೊಕೊನಟ್ ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ.
ಬಟ್ ಈ ಕೊಕೊನಟ್ ರೈಸ್, ಕೊಕೊನಟ್ ಚಿಕನ್ ಏನ್ ಮಾಡೋದಿದೆ, ಸಾಂಪ್ರದಾಯಿಕವಾಗಿ ಮಾಡುವಾಗ್ಲೂ ನಾವು ಆ, ಮಡಿಕೆಲೆ ಮಾಡೋದು, ಹಾಗೆ ಆ ಒಲೆಯಲ್ಲಿ ಅಂದ್ರೆ ಸೌದೆ ಬಳಸುವಂತ ಒಲೆಯಲ್ಲಿ ನಾವು ಅಡ್ಗೆ ಮಾಡೋದಲ್ವಾ?
ಹ್ಮ್ ಹೌದು ಹೌದು, ಸೌದೆ ಒಲೆಯಲ್ಲಿ ನಾವು ಅಡುಗೆ ಮಾಡುವಂಥದ್ದು.
ಹಾ,
ಸೊ ಅವಾಗ ಒಂದು ಹೆಚ್ಚು ಒಂದು ಇದು ಕೊಡುತ್ತೆ, ಟೇಸ್ಟ್ ಕೊಡುತ್ತೆ.
ಫ್ಲೇವರ್, ಹಾ ಫ್ಲೇವರ್ ಕೊಡುತ್ತೆ.
ಸೊ ಈಗ ನಾನು ತೆಂಗಿನ ತುರಿ ಹಾಕ್ತಾ ಇದ್ದೀನಿ.
ಓಕೆ.
ಅಕ್ಕಿ ಜೊತೆನೆ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ ಈಗ ಅಕ್ಕಿ ಎಷ್ಟು ತಕೊಂಡಿದ್ದೀರಾ?
ಅಕ್ಕಿ ಈಗ ನಾನು ಮೂರು ಗ್ಲಾಸ್ ತಗೊಂಡಿದ್ದೀನಿ, ಮೂರು ಪಾವ್ ತಗೊಂಡಿದ್ದೀನಿ.
ಮೂರ್ ಗ್ಲಾಸ್. ಹಾ, ಮೂರ್ ಗ್ಲಾಸ್ ಅಕ್ಕಿಗೆ ಕಾಯಿ ಎಷ್ಟು ತಕೊಂಡಿದ್ದೀರಾ?
ಹ್ಮ್ ಕಾಯಿ ಅರ್ಧ ಹೋಳು ತಗೊಂಡಿದ್ದೀನಿ.
ಕಾಯಿ ಅರ್ಧ ಹೋಳು, ಸರಿ.
ಹಾ. ಸೊ ಮತ್ತೆ ಇನ್ನೊಂದು ಮಡಿಕೆಲಿ ಮಾಡಿದ್ರೆ ಏನು ಇದು ಉಪಯೋಗ ಅಂದ್ರೆ, ಸೊ ಮಡಿಕೆ ತುಂಬಾ ಬಿಸಿ ಇರುತ್ತೆ ಮತ್ತೆ ಬೇಗ ಬಿಸಿ ಆಗುತ್ತೆ.
ಹ್ಮ್ ಹ್ಮ್
ಸೊ ನಾವು ಗ್ಯಾಸ್ ಸ್ಟವ್ ಅಥವಾ ಒಲೆಯಿಂದ ಇಳಿಸಿದ್ರು ಅದೊಂದು ಐದು ನಿಮಿಷ ಮತ್ತೆ ಅದು ಕುದಿಯುತ್ತಾ ಇರುತ್ತೆ.
ಹ್ಮ್ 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 ಸರಿ ಸರಿ.
ಸೊ ಒಂದು ಮಡಿಕೆಯ ಒಂದು ಕಾವು ಆ ಮಟ್ಟಿಗೆ ಇರುತ್ತೆ.
ಓಕೆ.
ಸೊ ಈಗ ರೈಸ್ ಪಾಡಿಗೆ ರೈಸ್ ಹಾಕ್ತಾ ಇರುತ್ತೆ ಈಗ.
ಹ್ಮ್ ಹ್ಮ್
ಸೊ ಈಗ ನಾವು ಸೊ ಈಗ ಸ್ವಲ್ಪ ಚೂರು ಉಪ್ಪು ಹಾಕೊಳ್ಳೋಣ ರೈಸ್ಗೆ.
ಹ್ಮ್ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ,
ಹಾ ಸರಿ.
ಸ್ವಲ್ಪ ಹಾಕಿದ್ರು ಸಾಕು.
ಹ್ಮ್ ಈಗ ಒಂದ್ಸಲ ಕೈ ಆಡಿಸಿ ಇದನ್ನ ಮುಚ್ಚಿ ಬೇಯೋದಕ್ಕೆ ಇಟ್ಬಿಡ್ತೀಯ ಅಲ್ವಾ?
ಹ್ಮ್ ಹಾ.
ಓಕೆಪಾ.
ಸೊ ಈಗ ರೈಸ್ ಪಾಡಿಗೆ ಈಗ ರೈಸ್ ಬೇಯುತ್ತೆ.
ಹ್ಮ್
ಸೊ ಅಷ್ಟರಲ್ಲಿ ನಾವು ಚಿಕನ್ ಫ್ರೈಗೆ ಬೇಕಾಗಿರೋದನ್ನ ರೆಡಿ ಮಾಡ್ಕೊಳ್ಳೋಣ.
ಹಾ ಸರಿ, ಓಕೆ ಓಕೆ ತೇಜು, ಇವಾಗ ನಾವು ಚಿಕನ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ವಲ್ಲ, ಈಗ ಚಿಕನ್ಗೆ ಏನೇನು ಬೇಕು, ಏನು ಮಾಡಬೇಕು ಅಂತ ಒಂದ್ಸಲ ತೋರಿಸಿ.
ಹಾಂ, ಓಕೆ ಓಕೆ. ಸೊ ಚಿಕನ್ಗೆ ಫಸ್ಟು ನಾನು ಇಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ.
ಸರಿ.
ಅರ್ಧ ಕೆ ಜಿ ಚಿಕನ್ಗೆ ಸ್ವಲ್ಪ
ಹ್ಮ್ ಹ್ಮ್
ಒಂದು ನಾಲ್ಕು ಸಣ್ಣ ಈರುಳ್ಳಿ, ಸಣ್ಣ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕೊಳ್ಳೋಣ.
ಓಕೆ. ಹಾಂ. ಹ್ಞೂ.
ಸೊ ಸ್ವಲ್ಪ ಅರಿಶಿನ ಸಾಕು.
ಓಕೆ.
ಈಗ ಅರಿಶಿನ ಹಾಕೊಂಡಿದ್ದೀವಿ.
ಹ್ಞೂ.
ಸ್ವಲ್ಪ
ಚಿಕನ್ ಎಷ್ಟು ತಗೊಂಡಿದ್ದೀಯಾ ತೇಜು?
ಚಿಕನ್ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಅಕ್ಕ.
ಓಕೆ.
ಅರ್ಧ ಕೆ ಜಿ ಚಿಕನ್ಗೆ ಐದು ಸಣ್ಣ ಈರುಳ್ಳಿ, ಒಂದು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನ್ ಇದಷ್ಟು ಎಣ್ಣೆ, ಇದಿಷ್ಟನ್ನು ಹಾಕೊಂಡು ನಾವು ಚಿಕನ್ನ ಕಲ್ಸ್ಕೋಬೇಕು.
ಹಾಂ. ಓಕೆ. ಹಾಂ, ಸರಿ. ಓಕೆ. ಹ್ಞೂ. ಸರಿ.
ಈಗ ಕಲ್ಸಾಯ್ತು.
ಹ್ಞೂ, ಸರಿ. ಹಾಂ.
ಈ ರೆಸಿಪಿ ಬಂದು ನಮ್ಮ ತಾತ ಮುತ್ತಾತ ಅವರೆಲ್ಲ ಈ ಯಾವಾಗ ಯಾರು ಚಿಲ್ಲಿ ಚಿಕನ್ನು, ಚಿಕನ್ ಚಾಪ್ಸ್ ಆ ಥರ ಯಾರು ತಿಂತಾ ಇದ್ದಿಲ್ಲ.
ಹ್ಞೂ. ಹ್ಞೂ.
ಸೊ ಅವರು ಬರೀ ಈರುಳ್ಳಿ, ಅರಿಶಿನ, ಉಪ್ಪು ಈ ಥರ ಅವರವರು ಬೆಳೀತಾ ಇರುವಂಥದ್ರಲ್ಲೇ ಒಂದು ಇದು ಮಾಡ್ಕೋತಾ ಇದ್ದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಸೊ ಆ ರೆಸಿಪಿ ಇದು.
ಹ್ಞೂ. ಮತ್ತೆ ಈಗಿನ ಕಾಲದ ಅಡುಗೆಗಳಿಗೆ ಕಂಪೇರ್ ಮಾಡಿದ್ರೆ ಹಿಂದಿನ ಕಾಲದ ಅಡುಗೆ ಊಟದಲ್ಲೇನೆ ಅವ್ರ ಎಲ್ಲ ಆರೋಗ್ಯನೂ ಸಿಗ್ತಾ ಇತ್ತಲ್ವಾ?
ಹೌದು ಹೌದು. ಓಕೆ, ಇದು ಮಡಕೆ ಕಾಯ್ದಿದೆ.
ಹ್ಮ್.
ಸೊ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ.
ಓಕೆ.
ಎಣ್ಣೆ ಒಂದೆರಡು ನಿಮಿಷ ಕಾಯಬೇಕು.
ಹ್ಮ್.
ಸೊ ಇದು ಆ್ಯಕ್ಚುಲಿ ಬಂದು ಮಣ್ಣಿನ ಉರುಳಿ ಇದು.
ಹ್ಮ್.
ಸೊ ಇದು ನಮಗೆ ಈ ಹಿತ್ತಾಳೆ ಉರುಳಿನೂ ಸಿಗುತ್ತೆ, ಕಬ್ಬಿಣದ ಉರುಳಿನೂ ಸಿಗುತ್ತೆ.
ಹ್ಮ್. ಹ್ಮ್.
ಸೊ ಇದು ಮಣ್ಣಿನ ಉರುಳಿ.
ಹ್ಮ್.
ಸೊ ಹಿತ್ತಾಳೆ ಮತ್ತೆ ಮಣ್ಣಿನ ಉರುಳಿಲಿ ಅಡುಗೆ ಮಾಡಿ ತಿಂದವರು ಸಾಕಷ್ಟು ಜನ ಇದ್ದಾರೆ.
ಹ್ಮ್.
ಸೊ ಅವರೆಲ್ಲ ತುಂಬ ಆರೋಗ್ಯವಾಗಿ ಎಲ್ಲ ಇದಾಗಿದೆ.
ಹ್ಮ್. ಹಾಂ.
ಸೊ ಈಗ ಎಣ್ಣೆ ಕಾದಿದೆ.
ಸರಿ.
ಈಗ ನಾವು ಚಿಕನ್ ಮಿಕ್ಸ್ ಮಾಡ್ಕೊಂಡಿದ್ದು ಈರುಳ್ಳಿ, ಅರಶಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದ ಚಿಕನ್ನ ಈಗ ಎಣ್ಣೆಗೆ ಹಾಕೋಣ.
ಹ್ಮ್. ಹ್ಮ್. ಹ್ಮ್.
ಸೊ ಇದಕ್ಕೆ ಯಾವುದೇ ರೀತಿಯಾದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೇರೆ ಗರಂ ಮಸಾಲೆ, ಚಿಕನ್ ಮಸಾಲೆ ಯಾವುದು ಬೇಡ ಇದಕ್ಕೆ.
ಹ್ಮ್. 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 ಇದು ಎಷ್ಟು ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀವೋ ಅಷ್ಟೇ ರುಚಿಕರವಾಗಿರುತ್ತೆ ಅಲ್ವಾ?
ಹೌದು, ಅಷ್ಟೇ ರುಚಿಕರ ಮತ್ತು ಆರೋಗ್ಯ.
ಕೆಲವರು ಹೇಳ್ ಕೆಲವರು ಹೇಳ್ದ ಹಾಗೆ ಆ ಕೆಲವೊಂದು ಆ ಊಟಗಳನ್ನ ಎಷ್ಟು ಕಷ್ಟಪಟ್ಟು ಮಾಡ್ತೀವೋ ಅಷ್ಟೇ ರುಚಿಯಾಗಿರುತ್ತೆ ಅಂತ. ಬಟ್ ಈ ಒಂದು ಡಿಶ್ ಅದನ್ನ ಸ್ವಲ್ಪ ಆ, ಉಲ್ಟಾ ಮಾಡಿದೆ. ಯಾಕಂತ ಹೇಳಿದ್ರೆ ಇದು ತುಂಬಾ ಈಸಿ, ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ.
ಹೌದು. ಮತ್ತೆ ಇದಕ್ಕೆ ಈ ಚಿಕನ್ ಫ್ರೈ ಇದೆಯಲ್ಲ, ಕೊಕೊನಟ್ ಚಿಕನ್ ಫ್ರೈಗೆ ನಾವು ಏನು ತೆಂಗಿನೆಣ್ಣೆ ಹಾಕಿದ್ರೆ ಇನ್ನೂ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ.
ಹ್ಮ್. ಹ್ಮ್ ಹ್ಮ್ ಸರಿ.
ಹಾಂ
ಈಗ ಸ್ವಲ್ಪ ಚಿಕನ್ ಸ್ವಲ್ಪ ಬಾಡಿಸಿದ್ಮೇಲೆ ನಾವೊಂದೆರಡು ಸ್ಪೂನ್ ಉಪ್ಪು ಹಾಕೋಣ.
ಹಾಂ ಹಾಂ
ಉಪ್ಪು ಕಲ್ಲುಪ್ಪು ಹಾಕ್ಬೋದು.
ಹಾಂ
ಸೊ ನಾನಿಲ್ಲಿ ಹುಡಿ ಉಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ.
ಸರಿ.
ಸೊ ನಾವು ಈ ಚಿಕನ್ಗೆ ನಾವು ನೀರು ಯೂಸ್ ಮಾಡಿಲ್ಲ.
ಹ್ಞೂ
ಸೊ ಚಿಕನಲ್ಲಿ ಅಬ್ಸರ್ವ್ ಆದಂಥ ನೀರು ಅದೇ ಬಿಡ್ತಾ ಇದೆ.
ಹಾಂ, ಚಿಕನಲ್ಲಿ ಇರೋಂಥ ನೀರೆಲ್ಲ ಅದೇ ಬಿಡ್ತಾ ಇದೆ ಅಲ್ವಾ?
ಸೊ ನಾವು ಹಾಂ ಸೊ ನಾವು ಬೇರೆ ಯಾವ ನೀರನ್ನು ಹಾಕ್ತಾ ಇಲ್ಲ ಇದಕ್ಕೆ.
ಓಕೆ. ಹಾಂ ಹಾಂ ಹಾಂ
ಓಕೆ, ಈಗ ನಾವು ತುರಿದಿಟ್ಕೊಂಡಿರೋಂಥ ಕಾಯಿಗಳನ್ನ ಉದುರಿಸೋಣ.
ಓಕೆ. ಇದೆಷ್ಟು ಕಾಯಿನ ಯೂಸ್ ಮಾಡ್ತಿದ್ಯಾ ತೇಜು?
ಇದು ಅರ್ಧ ಹೋಳಕ್ಕ.
ಅರ್ಧ ಒಳ.
ಹ್ಮ್
ಓಕೆ,
ಈಗ ಪೆಪ್ಪರ್ ಹಾಕೋಣ.
ಸರಿ. ಪೆಪ್ಪರ್ ಎಷ್ಟು ತಗೊಂಡಿದ್ಯಾ ತೇಜು?
ಪೆಪ್ಪರು ನಾವು ಖಾರ ನೋಡ್ಕೊಂಡು ಹಾಕೋಬೋದು ಇದಕ್ಕೆ.
ಓಕೆ, ಒಂದು ಓಕೆ.
ಎರಡು ಸ್ಪೂನ್ ಹಾಕ್ಬೋದು.
ಈಗ ಇದು ಹಾಕಿರೋ ತೆಂಗಿನಕಾಯಿ ಹುರಿದು ಸ್ವಲ್ಪ ಎಣ್ಣೆ ಬಿಡೋ ಮಟ್ಟಿಗೆ ಆಗೋವರೆಗೆ ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡ್ಕೊಳ್ಬೇಕು ಅಲ್ವಾ?
ಹಾಂ ಹ್ಮ್ ಈಗ ನಾವು ಕಾಯಿ ತುರಿ ಹಾಕೊಂಡ್ವಲ್ಲ, ಕಾಯಿ ತುರಿ ಹಾಕೊಂಡು ಬಾಡಿಸ್ತಾ ಬಾಡಿಸ್ತಾ ಆ ಕಾಯಿ ತುರಿ ಏನಾಗ್ತಾ ಇದೆ, ಎಣ್ಣೆ ಬಿಡ್ತಾ ಇದೆ.
ಹ್ಞೂ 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 ಸರಿ ಸರಿ, ಹೌದು.
ಇಲ್ಲಿ ನೋಡಿ,
ಸೊ ಅದೆಷ್ಟು ರೋಸ್ಟ್ ಮಾಡ್ತೀರೋ ಅಷ್ಟು ನಿಮಗೆ ರುಚಿ ಬರುತ್ತೆ ಅಲ್ವಾ?
ಅಷ್ಟು ಎಣ್ಣೆ ಬಿಡುತ್ತಾ ಹೋಗುತ್ತೆ. ಹ್ಮ್
ಸೊ ಇದು ಎಣ್ಣೆ ಬಿಡ್ತಾ ಇದೆ ಅಂತ ಹೇಳಿದ್ರೆ ಇದು ಇವಾಗ ರೆಡಿ ಆಗಿದೆ ಅಂತ ಅರ್ಥ.
ಹಾ ಅಕ್ಕ, ಈಗ ಕೊಕೊ ನಮ್ಮ ಸಾಂಪ್ರದಾಯಿಕ ಕೊಕೊನಟ್ ಚಿಕನ್ ರೆಡಿ ಆಗಿದೆ.
ಸರಿ.
ಸೊ ಪಕ್ಕದಲ್ಲೂ ಕೊಕೊನಟ್ ರೈಸ್ ಕೂಡ ರೆಡಿ ಆಗಿದೆ.
ಹಾಂ,
ಹ್ಮ್ ರೆಡಿ ಆಗಿದೆ ಈಗ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಹ್ಞೂ
ಅದು ಬೇಡ.
ಆ ಕಡೆ ಹೋಗುತ್ತಾ ದೀಕ್ಷಾ.
ಅಕ್ಕ, ನಮ್ಮ ಸಾಂಪ್ರದಾಯಿಕ ಶೈಲಿಯ ಕೊಕೊನಟ್ ರೈಸ್ ಹಾಗೂ ಕೊಕೊನಟ್ ಚಿಕನ್ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಖಂಡಿತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ವೀಕ್ಷಕರೇ. ಆ ನಾನು ಟೇಸ್ಟ್ ಮಾಡಿ ಹೇಳಿದ್ಮೇಲೆ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನ್ನ ಆ ತಮ್ಮ ಮಾಡಿರುವಂತಹ ಕೊಕೊನಟ್ ರೈಸ್ ಮತ್ತು ಕೊಕೊನಟ್ ಚಿಕನ್. ಸ್ನೇಹಿತರೆ, ರುಚಿ ರುಚಿಯಾದಂತಹ ಸಾಂಪ್ರದಾಯಿಕ ಶೈಲಿಯ ಕೊಕೊನಟ್ ರೈಸ್ ಮತ್ತು ಕೊಕೊನಟ್ ಚಿಕನ್ ನನ್ನ ತಮ್ಮ ಮಾಡಿರೋದು. ಇದನ್ನ ನಾನು ಒಬ್ಳೇ ಟೇಸ್ಟ್ ಮಾಡಲ್ಲ, ನನ್ನ ಮನೆಯವರೆಲ್ಲರೊಂದಿಗೆ ಟೇಸ್ಟ್ ಮಾಡಿ ನಾನು ನಿಮ್ಗೆ ತಿಳಿಸ್ತೀನಿ. ಬನ್ನಿ ತಗೊಳ್ಳಿ ಅಮ್ಮ, ತೇಜು ಮಾಡಿದ್ದು ಟೇಸ್ಟ್ ಮಾಡಿ. ಎಷ್ಟು ರುಚಿಯಾಗಿದೆ ಅಂತ ಹೇಳಿದ್ರೆ ನನ್ಗೆ ವರ್ಣಿಸೋದಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಇಷ್ಟು ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಇಷ್ಟೊಂದು ರುಚಿಯಾಗಿ ಆಗತ್ತೆ ಅಂತ ನಾನು ನಿಜವಾಗ್ಲೂ ನೆನ್ಸ್ಕೊಂಡಿರ್ಲಿಲ್ಲ. ತುಂಬಾನೇ ಚೆನ್ನಾಗಿದೆ. ನೀವು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಹೇಗಿದೆ ಹೇಗಿದೆ ಹೇಳು? ಸೂಪರ್. ಟ್ರೈ ಮಾಡಿ ಕಮೆಂಟ್ ಮೂಲಕ ಖಂಡಿತವಾಗ್ಲೂ ತಿಳಿಸಿ ವೀಕ್ಷಕರೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ.